सिर झुकाने का काम ज़िंदगी के अंदर नहीं करता। बहरहाल हम रहे, ये वक्फ का जो है, वक्फ की आस्ती हमें कैसा बचाना, उसके बारे में हमें मशवरा करना। मैं तुम्हारे से एक आजीज़ाना गुजारिश, आज के बाद तुम्हें लोग सब मेरा साथ देखो वक्फ के वास्ते। अब तो ये वक्फ का, अब तुम्हारा YATNAL भी हाल ही के अंदर एक स्टेटमेंट दिया था हमने वक्फ की आस्ती के बारे में, देखे रहेगा ना तुम्हें, सुने रहेगा तुम्हें लोग। एक स्टेटमेंट दिया था पिछली बार मैं बीजापुर को गुलबर्गा जाना था, ऑन the way Mushrif साहब वो तोल के पास खड़े थे, तो चल मीडिया वाले भी, आपको मीडिया वाले भी मुझे सवाल करे, तो तुम्हारा YATNAL एक स्टेटमेंट देखो ऐसा, जितना भी वक्फ की आस्ती है वो वक्फ की आस्ती पूरे लेको गरीबों को देना, गवर्नमेंट की आस्ती कर को। बाद में वो टेम्पो में स्टेटमेंट दिया, ये किसकी बाप की आस्ती नहीं, वक्फ YATNAL की बाप की आस्ती नहीं है, जमीर अहमद खान की बाप की आस्ती नहीं है, ये आस्ती जो है दान कर को इनसे ये आस्ती। उनमें कहा कि एक जगह ಮಾಧ್ಯಮ ಸ್ನೇಹಿತರಿಗೆ ಭಾಳ ಜನಕ್ಕೆ ಕನ್ಫ್ಯೂಷನ್ ಇದೆ, ಈ ವಕ್ಫ್ ಆಸ್ತಿಗಳು ಇದೆಲ್ಲ ಅದೆಲ್ಲ ಸರ್ಕಾರಿ ಜಾಗ ಅಂತ. ಇದು ಸರ್ಕಾರಿದು 1 ಇಂಚು ಜಾಗ ನಮ್ದಿಲ್ಲ, ನಾವು ದಾನಿಗಳು ದಾನ ಮಾಡಿರೋದು ನಮ್ಮ ಜಾಗ. ಮಾನ್ಯ YATNAL ಸಾಹೇಬ್ರಿಗೆ ಹೇಳಕ್ ಬಯಸ್ತೀನಿ ನಾನು, ಏ YATNAL ರೇ, ಮಿಸ್ಟರ್ YATNAL, ಕೇಳ್ಕೊ ಇದು. ತಾವು ಹೇಳಿದ್ರಿ ಒಂದ್ಸತಿ ಎಲ್ಲ ಆಸ್ತಿಗಳು ವಕ್ಫ್ ಆಸ್ತಿಗಳು ಎಲ್ಲ ಬಡವ್ರಿಗೆ ಹಂಚ್ಬಿಡುವ ಅಂತ. ಯಾರ ಅಪ್ಪನ ಆಸ್ತಿ ಅಂತ ಅಂತೀರಾ ಬಡವ್ರಿಗೆ? ನನ್ನ ಅಪ್ಪನ ಆಸ್ತಿ ಇಲ್ಲ, ನಿಮ್ಮ ಅಪ್ಪನ ಆಸ್ತಿ ಇಲ್ಲ. ಇದು ದಾನ ಮಾಡಿರೋದು ದಾನ, ಇದು ದಾನ ಕೊಟ್ಟಿರೋದು, ದಾನ ಜನ ದಾನ ಮಾಡಿರೋದು, ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋದು. ಅದು ನಿಮ್ಮಪ್ಪನ ಆಸ್ತಿನೂ ಅಲ್ಲ, ನನ್ನಪ್ಪನ ಆಸ್ತಿನೂ ಅಲ್ಲ. ಈ ದಾನ ಮಾಡಿರೋದು ದಾನಿಗಳದ್ದು ಆಸ್ತಿ ಅದು. ನಿಮ್ಮ ಗಮನದಲ್ಲಿ ಏನಂತ ಇದೆ ಅಂತ, ನೀವು ಎಲ್ಲೋ ಒಂದ್ ಕಡೆ ನಮ್ಮ ಟೋಟಲ್ ವಕ್ಫ್ ಆಸ್ತಿ ಇರೋದು 1,12,000 ಚಿಲ್ಲರೆ ಎಕರೆ ಇರೋದು. ಅದು 1 ಇಂಚು ನಾವು ಸರ್ಕಾರಿ ಜಾಗ ನಾವು ತಗೊಂಡಿಲ್ಲ. ಉಲ್ಟಾ ಸರ್ಕಾರಿ ನಮ್ಮ ಜಾಗ ತಗೊಂಡಿದೆ, ಸರ್ಕಾರ ನಮ್ಮ ಜಾಗ ತಗೊಂಡಿದ್ದಾರೆ. ನಾವು ವಕ್ಫ್ ಆಸ್ತಿದಲ್ಲಿ 1 ಇಂಚು ಜಾಗ ತಗೊಂಡಿಲ್ಲ. ಯಾವುದಕ್ಕೆ ತಗೊಂಡಿದ್ದೀವಿ? ಖಬರಸ್ಥಾನ್ಗೆ ಒಂದು ಸರ್ಕಾರ ಆದೇಶ ಮಾಡಿದ್ದಾರೆ, ಖಬರಸ್ಥಾನ್ಗೆ ಮತ್ತು ಮಶಾಣಕ್ಕೆ, ಕ್ರಿಶ್ಚಿಯನ್ ಮಶಾಣಕ್ಕದೆ. ಆ ಖಬರಸ್ಥಾನ್ ಬಿಟ್ಟು ನಾವು 1 ಇಂಚ್ ಆಸ್ತಿನೂ ನಾವು ತಗೊಂಡಿಲ್ಲ ಮಿಸ್ಟರ್ YATNAL. ಅರ್ಥ ಮಾಡ್ಕೊಳ್ಬೇಕು, ನಾವು ತಗೊಂಡಿಲ್ಲ. उनके दिमाग में किस वजह से ये?